ಸರ್, ಹೇಗೆ ಅನಿಸ್ತಿದೆ ಈ ಸಿನಿಮಾ? ನಿಮಗೇನು ಸಿನಿಮಾ ಹೊಸದಲ್ಲ, ಸೊ ಈ ಕತೆ, ನಿಮ್ಮ ಪಾತ್ರ ಹೇಗನ್ಸುತ್ತೆ?
ನನ್ನ ಈ ಪಾತ್ರ ತುಂಬ ಚೆನ್ನಾಗಿದೆ. ಯಾಕಂದರೆ ಇದು ಒಂದು ಹಳ್ಳೀಲಿ ನಾನು ಟ್ರಾನ್ಸ್ಫರ್ ಆಗಿ ಹೋಗ್ತೀನಿ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ. ಸೊ ಅಲ್ಲಿ ಒಂದು ರಾಜಕೀಯ ಆಟ ಆಗಿರ್ಬೋದು ಅಥವಾ ಹೀರೋ ಅದನ್ನೆಲ್ಲ ಹೇಗೆ ಭೇದಿಸ್ತಾನೆ, ಹಳ್ಳಿ ಜೀವನ, ಆ ಹಳ್ಳಿ ಸೊಗಡಲ್ಲಿ ಆ ಕತೆ ಹೇಗೆ ಸಾಗತ್ತೆ, ಆಮೇಲೆ ಅದರಲ್ಲೂ ನನ್ನ ಪಾತ್ರನೂ ಕೂಡ ಎಂಡ್ವರೆಗೂ ಅದೇ ಥರ ಬ್ಲೆಂಡೆಡ್ ಆಗಿರೋದ್ರಿಂದ ತುಂಬ ಒಳ್ಳೆಯ ಅನುಭವ ಕೊಟ್ಟಿದೆ. ಅಷ್ಟೇ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು ಪ್ರೊಡಕ್ಷನ್ ಹೌಸಿಂದ ಆಗಿರ್ಬೋದು, ಎಲ್ಲ ನಿರ್ದೇಶಕರ ಕಡೆಯಿಂದ ನನಗೆ ಸಿಕ್ಕಿರೋದ್ರಿಂದ ನನಗೆ ಅದನ್ನ ಅಭಿನಯಿಸೋದಕ್ಕೂ ತುಂಬ ಒಳ್ಳೆಯದಾಯಿತು. ಸೊ ಇವರು ಆಗಲಿ, ನಮ್ಮ ಬಾಲಣ್ಣ ಇದ್ದಾರೆ, ಆಮೇಲೆ ಶರತ್ ಸರ್ ಇದ್ದಾರೆ, ಸಂಗೀತ ಮೇಡಮ್ಮು, ಒಳ್ಳೆ ತಂಡನೂ ಇದೆ. ಸೊ ಅದು ಒಳ್ಳೆ ಅನುಭವ ಆಯಿತು ಮ್ಯಾಮ್.
ಸರ್, ಸಿನಿಮಾ ಇಂಡಸ್ಟ್ರಿ ನಿಮ್ಮಿಬ್ಬರಿಗೂ ಒಂದಷ್ಟು ಎಕ್ಸ್ಪೀರಿಯನ್ಸ್ ಇದೆ.
ಹೌದು.
ಸೊ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಈ ಕತೆ ಎಲ್ಲ ಮಿಕ್ಸ್ ಆಗಿದೆ. ನಾವು ದೇವರು ಅಂತ ನೋಡಿದ್ರೆ ದೇವರಿದೆ, ಎಲ್ಲದೂ ಇದೆ, ಎಲ್ಲ ಜನರು ಇದೆ.
ಹ್ಞೂ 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 ಹೌದು.
ಸೊ ಈ ಟೈಮಲ್ಲಿ ಅಕ್ಸೆಪ್ಟ್ ಮಾಡ್ತಾರಾ?
ಹಾಂ ಮೇಡಮ್, ಯಾಕಂದರೆ ಈಗಲೂ ಇವು ನಾವು ದೇವ್ರು ನಂಬ್ತೀವಲ್ಲ, ನಾನು ನಂಬ್ತೀನಿ ಈಗಲೂ. <laughs> ಸೊ ಆದರೆ ಇದು ಬರೀ ದೇವ್ರನ್ನ ನಂಬ್ತೀರಾ ನಂಬಲ್ವಾ ಅನ್ನೋದ್ರ ಮೇಲೆ ಕತೆ ಇಲ್ಲ. ನಮ್ಮ ನಿತ್ಯ ಜೀವನದಲ್ಲಿ ನಾವು ಯಾವ ಥರ ಬದುಕ್ತೀವಲ್ಲ, ಆ ಬದುಕು ಹಳ್ಳೀಲಿ ಹೇಗೆ ಹೋಗುತ್ತೆ ಅದೇ ಈ ಸಿನಿಮಾದ ಕತೆ. ರಾಜಕೀಯ ಹೇಗೆ ಆಟ ಆಡತ್ತೆ, ನಮ್ಮ ಜೀವನ ಅದಕ್ಕೆ ಸಿಲುಕಿದಾಗ ಹೇಗೆ ಆಗತ್ತೆ ಅನ್ನೋದು ಒಬ್ಬ ನಾಯಕನ ಕತೆ ಇದೆಲ್ಲ.
ಆಮೇಲೆ ಇದೊಂದು ಫುಲ್ ಮೀಲ್ಸ್. ಫುಲ್ ಮೀಲ್ಸ್ ಅಂದರೆ ಈಗ ಎಕ್ಸಾಂಪಲ್ ಒಂದು ರೊಮ್ಯಾಂಟಿಕ್ ಸಿನಿಮಾ ಅಂದರೆ ಅದರಲ್ಲಿ ಪೂರ್ತಿ ಲವ್ ಬಗ್ಗೆ ಹೇಳ್ತಾ ಹೋಗುತ್ತೆ. ಒಂದು ಸಸ್ಪೆನ್ಸ್ ಸಿನಿಮಾ ಅಂದರೆ ಬರೀ ಸಸ್ಪೆನ್ಸ್ ಬಗ್ಗೆ ಹೇಳ್ಕೊಂಡು ಆ ಸಿನಿಮಾ ಮುಗೀತದೆ. ಆದರೆ ಇಲ್ಲಿ ನಮ್ಮ ಊಟದ ಜೊತೆಗೆ ಹೇಗೆ ಉಪ್ಪಿನಕಾಯಿ, ಪಲ್ಯ, ಚಟ್ನಿ ಎಲ್ಲವನ್ನು ಹೇಗೆ ಕೊಡ್ತೀವೋ ಹಾಗೆ ಈ ಸಿನಿಮಾದಲ್ಲಿ ವಿಶಿಷ್ಟತೆ ಇದೆ. ನಿಮಗೆ ರೊಮ್ಯಾನ್ಸ್ ಬೇಕಾ, ಅದು ಸ್ವಲ್ಪ ಇದೆ. ಥ್ರಿಲ್ಲರ್ ಬೇಕಾ, ಅದು ಸ್ವಲ್ಪ ಇದೆ. ಮತ್ತು ಸಸ್ಪೆನ್ಸ್ ಬೇಕಾ, ಅದೂ ಇದೆ. ಮತ್ತು ರಾಜಕೀಯ ಸಂಘಟನೆಗಳ ಬೇಕಾ, ಅದೂ ಇದೆ. ಮಾರಲ್ ಬೇಕಾ, ಈಗ ಎಕ್ಸಾಂಪಲ್ ಒಂದು ಹಳ್ಳಿಯ 4 ಜನ 5 ಜನ ಯುವಕರು ಒಂದು ಸಮಾಜವನ್ನು ಹೇಗೆ ತಿದ್ದಬೇಕು ಅಂತ ಅವ್ರು ಆಲೋಚನೆ ಮಾಡ್ತಾರಲ್ಲ, ಆ ಆಲೋಚನೆಗಳು ಕೂಡ ಇಲ್ಲಿದ್ದಾವೆ. ಮತ್ತು ತಂದೆ ಮಗನ ನಡುವಿನ ಬಾಂಧವ್ಯಗಳೇನಿದೆ, ಮತ್ತು ತಾಯಿ ಮಗಳು, ಈ ಥರದ ಎಲ್ಲ ಸಂಬಂಧಗಳನ್ನು ಒಂಥರ ಬೆಸೆಯುವಿಕೆ ಹೇಗಿದೆ, ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ನಮ್ಮ ಜೊತೆ ಹೇಗಿರ್ತಾರೆ, ಒಂದು ಜಾತ್ರೆ ನಡಿಬೇಕಾದ್ರೆ ಆ ಜಾತ್ರೆಯ ಸಂಭ್ರಮ ಹೇಗಿರ್ತದೆ, ಒಂದು ಕೊಲೆ ಆದರೆ ಆ ಇಡೀ ಊರಿನ ಜನರ ಬದುಕು ಹೇಗೆ ತಲ್ಲಣಗೊಳ್ಳುತ್ತೆ, ಹೀಗೆ ಎಲ್ಲ ಮಜಲುಗಳನ್ನು ಬಿಚ್ಚಿಡ್ತಾ ಹೋಗುತ್ತೆ. ಇವತ್ತು ಒಂದೇ ಮಜಲನ್ನು ನೋಡೋದು ಜನ ಕಡಿಮೆ. ಇವತ್ತು ನಮ್ಮ ನಾಟಕದಲ್ಲಿ ಹೇಳ್ತಾರೆ, ಒಬ್ಬ ಪ್ರೇಕ್ಷಕನನ್ನು 2 ಸೆಕೆಂಡಿಗಿಂತ ಹೆಚ್ಚು ವಿಚಲಿತನಾಗಕ್ಕೆ ಬಿಡಬೇಡ ಅಂತ ಹೇಳ್ತಾರೆ. ಆ ವಿಚಲಿತನಾಗದೆ ಇರಬೇಕು ಅಂದರೆ ಆ ಥರದ ವಸ್ತುಗಳನ್ನು ಕೊಡಬೇಕಾಗ್ತದೆ.
ಆ ಥರದ ಕ್ಯೂರಿಯಾಸಿಟಿ ಅಥವಾ ಆ ಥರದ ಹೌದು ಇದರಲ್ಲಿ ಇನ್ನೂ ನನಗೆ ಬೇಕಾದ್ದಿದೆ. ಈಗ ತುಂಬ ಜನ ಒಂದು ಸಸ್ಪೆನ್ಸ್ ಸಿನಿಮಾ ಅಂದರೆ ನೆಕ್ಸ್ಟ್ ಇದಾಗ್ಬಿಡುತ್ತೆ ಅಂತ ಹೇಳ್ತಾರೆ. ಆದರೆ ನಮ್ಮ ಸಿನಿಮಾದಲ್ಲಿ ಅದೊಂದಿದೆ, ಕೊನೆಯವರೆಗೂ ಹುಡುಕ್ತಾ ಇರ್ತಾನೆ, ಆದರೆ ಕೊನೆಗೆ ಆತನಿಗೆ ಉತ್ತರ ಸಿಗುತ್ತೆ.
ಕೊನೆಯಲ್ಲಿ ಜಾತ್ರೆ ಸಿಗುತ್ತಾ?
ಗೊತ್ತಿಲ್ಲ. ಸೊ ಆ ಥರದ ಎಲ್ಲ ವಿಷಯಗಳನ್ನು ಒಳಗೊಂಡಂಥ ಒಂದು ಭರ್ಜರಿ ಊಟನ ನಾವು ನಿಮಗೆ ಕೊಡ್ತಾ ಇದ್ದೀವಿ ಪ್ರೇಕ್ಷಕರಿಗೆ. ಸೊ ಆ ಕಾರಣದಿಂದ ನಾವು ಇದು ತುಂಬ ನೆಸೆಸಿಟಿ ಇದೆ, ಇದು ಜನ ಒಪ್ತಾರೆ ಅನ್ನುವಂಥ ನಂಬಿಕೆ ನಮಗಿದೆ.